ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ ಸ್ವಾಗತವನ್ನ ಕೊಡ್ತೀನಿ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ದ್ವಿತೀಯ ಭಾಷೆ ಇಂಗ್ಲಿಷ್ ನಲ್ಲಿ ಈ ದಿನ ನಾನು ಕಲಿಕಾಫಲ ನಾಲ್ಕರಲ್ಲಿ ಇರ್ತಕ್ಕಂಥ ಪ್ರಶ್ನೆ ಉತ್ತರಗಳನ್ನು ತಂದಿದ್ದೀನಿ ಸೊ ದಯಮಾಡಿ ಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಏಳನೇ ತರಗತಿಗೆ ಕನ್ನಡ ಇಂಗ್ಲಿಷ್ ಸಮಾಜ ವಿಜ್ಞಾನ ಹಿಂದಿ ಈ ನಾಲ್ಕು ವಿಷಯಗಳಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ವಿಡಿಯೋಗಳ ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೀನಿ ಅವುಗಳನ್ನು ಸಹಿತ ನೋಡಿ ನಿಮ್ಮ ಸರ್ಕಲ್ ಸರ್ಕಲ್ಗಳಿಗೆ ಶೇರ್ ಮಾಡಲಿಕ್ಕೆ ಮರೆಯದಿವಿ ಶುರು ಮಾಡೋಣ ಇಂಗ್ಲೀಷ್ನ ನಾಲ್ಕನೇ ಕಲಿಕಾ ಫಲದ ಎಸ್ ಉತ್ತರಗಳು ಯೂನಿಟ್ ಫೋರ್ ಆಕ್ಟಿವಿಟಿ ಫೋರ್ ಪಾಯಿಂಟ್ ಒನ್ ಕ್ಯಾನ್ ಯು ಕಂಪ್ಲೀಟ್ ದೇರ್ ಡೈಲಾಗ್ಸ್ ಅಂತ ಇದೆ ಹೈ ಪಿಂಕಿ ಹೌ ಆರ್ ಯು ಸೊ ಬರಿಬೇಕು ಐ ಎಂ ಫೈನ್ ಹೌ ಅಬೌಟ್ ಯು ಐ ಎಂ ಫೈನ್ ಟು ವೇರ್ ಆರ್ ಯು ಗೋಯಿಂಗ್ ಆನ್ಸರ್ ಐ ಎಮ್ ಗೋಯಿಂಗ್ ಫಾರ್ ಶಾಪಿಂಗ್ ಅಂತಕ್ಕಂಥದ್ದು ಬರೀರಿ ನೆಕ್ಸ್ಟ್ Wear a mask while going for shopping, as yes, I do. Bye. Take care, Pinky. Have a nice time. Bye. Take care. That's the dialogue. a complete Next activity 4.2 a dali Talk to Doctor Hathi by answering the questions. Hi. There. What is your name? Answer. My name is prajwal How old are you? Answer. I am 15 years old. Where is your house? My house is in Balagami. ನೆಕ್ಸ್ಟ್ ವಾಟ್ ಈಸ್ ಯುವರ್ ವಾಟ್ ಈಸ್ ದ ನೇಮ್ ಆಫ್ ಯುವರ್ ಸ್ಕೂಲ್ ಮೈ ಸ್ಕೂಲ್ ನೇಮ್ ಈಸ್ ಪ್ರಗತಿ ವಿದ್ಯಾಲಯ ನೆಕ್ಸ್ಟ್ ಆರ್ ಯು ಸ್ಟಡಿಂಗ್ ಇನ್ ಐ ಆಮ್ ಸ್ಟಡಿಂಗ್ ಇನ್ ನೈನ್ತ್ ಸ್ಟ್ಯಾಂಡರ್ಡ್ ನೆಕ್ಸ್ಟ್ ನೈಸ್ ಟು ಟು ಮೈ ಡಿಯರ್ ಆಲ್ ದ ಬೆಸ್ಟ್ ಫಾರ್ ಯುವರ್ ಸ್ಟಡೀಸ್ ಟೇಕ್ ಕೇರ್ ಬಾಯ್ ಥ್ಯಾಂಕ್ ಯು ಟೇಕ್ ಕೇರ್ ಇಷ್ಟು ಡೈಲಾಗ್ಸ್ ಏನು ಮಾಡಬೇಕಿತ್ತು ಬರೀಬೇಕಿತ್ತು ಇನ್ನ ಆಕ್ಟಿವಿಟಿ ಫೋರ್ ಪಾಯಿಂಟ್ ಟೂ ಬಿ ದಲ್ಲಿ ಮಾಡಬೇಕಾಗಿತ್ತು ಒಂದು ಯು ಮತ್ತು ಫ್ರೆಂಡ್ ನೀನು ಮತ್ತು ನಿಮ್ಮ ಗೆಳೆಯರ ನಡುವಿನ ಕನ್ವರ್ಜೇಷನ್ಸ್ ಗಳನ್ನ ಬದಲಿಕೆ ಕೇಳಿದ್ದಾರೆ ಇಂಟ್ರೊಡ್ಯೂಸಿಂಗ್ಸ್ ಗಳನ್ನ ಮಾಡತಕ್ಕಂಥದ್ದು ಇಂಟ್ರೊಡ್ಯೂಸಿಂಗ್ ಈಚ್ ಅದರ್ ನೋಡಿ ಯು ಹೌ ಓಲ್ಡ್ ಆರ್ ಯು ಫ್ರೆಂಡ್ ಐ ಎಮ್ ಫೋರ್ಟೀನ್ ಇಯರ್ಸ್ ಓಲ್ಡ್ ಯು ವೇರ್ ಈಸ್ ಯುವರ್ ಹೌಸ್ ಫ್ರೆಂಡ್ ಮೈ ಹೌಸ್ ಈಸ್ ಇನ್ ಮೈ ಸೋಲ್ ಯು ವಾಟ್ ಈಸ್ ಯುವರ್ ಸ್ಕೂಲ್ ನೇಮ್ ಫ್ರೆಂಡ್ ಮೈ ಸ್ಕೂಲ್ ನೇಮ್ ಈಸ್ ಪ್ರಗತಿ ವಿದ್ಯಾಲಯ ಇನ್ ಆಕ್ಟಿವಿಟಿ ಫೋರ್ ಪಾಯಿಂಟ್ ತ್ರೀದಲ್ಲಿ ಏನು ಮಾಡಿದ್ದಾರೆ ಹ್ಯಾವ್ ಅ ಕನ್ವರ್ಜೇಷನ್ಸ್ ಪಿಂಕಿ ಅಬೌಟ್ ಹರ್ ಡೈಲಿ ರುಟೀನ್ Write your responses in the column given below and the Kedidaram So Pinky kya I get up at 6 o'clock in the morning What time do you get up? I wake up at 7 o'clock Next, Pinky I brush my teeth and wash my face What do you do after getting up? I drink coffee Pinky I pray to God and then study What do you do after the fresh up? I too study after fresh up Pinky I walk to school How do you go to school? I go to school by walk. Next. Pinky. My school start at 9am. What time does your school start? My school starts also at 9am. Pinky. I eat my lunch with my best friend. Who do you have your lunch with? Answer. I eat lunch with my classmates. Pinky. I go home at 4pm. What a time do you go home? I go to home at 5pm. ಪಿಂಕು ಐ ಸ್ಟಡಿ ಫಾರ್ ಎನ್ ಹವರ್ ಇನ್ ದ ಈವ್ನಿಂಗ್ ಹೌ ಲಾಂಗ್ ಡು ಯು ಸ್ಟಡಿ ಎವ್ರಿ ಡೇ ಐ ಸ್ಟಡಿ ಟೂ ಹವರ್ಸ್ ಇನ್ ದಿ ಇವನಿಂಗ್ ಪಿಂಕು ಐ ಈಟ್ ಮೈ ಡಿನ್ನರ್ ಎಟ್ ಅ ಏಟ್ ಥರ್ಟಿ ಪಿ ಎಮ್ ವಾಟ್ ಟೈಮ್ ಡು ಯು ಹ್ಯಾವ್ ಯುವರ್ ಡಿನ್ನರ್ ಅಂತ ಕೇಳಿದ್ದಾರೆ ಸೊ ಆನ್ಸರ್ ಬರಬೇಕಾಗಿತ್ತು ಐ ಹ್ಯಾವ್ ಮೈ ಎಟ್ ಟೆನ್ ಎಸ್ ಪಿ ಎಮ್ ಅಂತಕ್ಕಂಥದ್ದನ್ನು ನೀವು ಬರೆದ್ರೆ ಅದ್ರ ಉತ್ತರ ಏನಾಗ್ತದಪ್ಪ ಅಂದರೆ ಕಂಪ್ಲೀಟ್ ಆಗ್ತದ ಇಷ್ಟು ಕನ್ವರ್ಜೇಷನ್ಸ್ಗಳನ್ನು ಕಂಪ್ಲೀಟ್ ಮಾಡ್ತಕ್ಕಂಥದ್ದು ಇತ್ತು ಫೋರ್ ಪಾಯಿಂಟ್ ಫೋರ್ ಆಲ್ರೆಡಿ ಕನ್ವರ್ಜೇಷನ್ಸ್ ಇದಾವೆ ಅವುಗಳನ್ನು ನಿಮ್ಮ ಟೀಚರ್ಸ್ ಅವರು ಎಸ್ ಏನು ಮಾಡ್ತಾರೆ ರೀಡ್ ಮಾಡಕ್ಕೆ ಹೇಳ್ತಾರೆ ಅವರು ಕೂಡ ರೀಡ್ ಮಾಡ್ತಾರೆ ನೀವು ಲಿಸ್ಟನ್ ಅನ್ನು ಮಾಡಬೇಕಾಗ್ತದೆ ಇನ್ನ ಈ ಕನ್ವರ್ಜೇಷನ್ ಅನ್ನು ಕಂಪ್ಲೀಟ್ ಮಾಡಬೇಕು ಇಲ್ಲಿ ಕ್ಲೂಸ್ಗಳನ್ನು ಕೊಟ್ಟಿದ್ದಾರೆ ಸೊ ಫಸ್ಟ್ ಅಲ್ಲಿ ಬರ್ತಕ್ಕಂಥದ್ದು ಬೈ ಗಿಫ್ಟ್ ಸೆಕೆಂಡ್ ಹೂ ನೆಕ್ಸ್ಟ್ ಬರ್ತ್ ಡ್ರಾ ನೈಸ್ ಕಂಪ್ಯೂಟರ್ ಇಷ್ಟು ಕ್ಲೂಸ್ಗಳನ್ನು ನೀವು ಏನು ಮಾಡಬೇಕಾಗಿತ್ತು ಅಪ್ ಮಾಡಿ ಕನ್ವರ್ಜೇಷನ್ ಅನ್ನು ಕಂಪ್ಲೀಟ್ ಮಾಡಬೇಕಿತ್ತು ಿಟಿ ಫೋರ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಕಂಪ್ಲೀಟ್ ಮಾಡಬೇಕಾಗಿತ್ತು ನೋಡುವ ಅಲ್ಲಿ ಫಸ್ಟ್ ಫಾರ್ಮರ್ ಅಲ್ಲಿ ಬರೀಬೇಕು ಸಿನ್ಸ್ ಹಂಡ್ರೆಡ್ ಇಯರ್ಸ್ ಐ ಹ್ಯಾವ್ ಇನ್ ದಿಸ್ ಪ್ರೊಫೆಷನ್ ಸ್ಟೂಡೆಂಟ್ ಹೌ ರ್ ಅಂತ ಬರೀರಿ ಫಾರ್ಮರ್ ಅಲ್ಲಿ ಟೊಮ್ಯಾಟೊ ಪೊಟ್ಯಾಟೊ ಬೀನ್ಸ್ ಫಾರ್ಮರ್ ಅಲ್ಲಿ ನೋ ಐ ಗ್ರೋ ನ್ಯಾಚುರಲಿ ಫಾರ್ಮರ್ ಎಸ್ ಐ ಲೈಕ್ ಇನ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಲಾಸ್ಟ್ ಫಾರ್ಮರ್ ಅಲ್ಲಿ ಥ್ಯಾಂಕ್ ಯು ಅಂತಕ್ಕದ್ದನ್ನು ನೀವು ನೀವೇನು ಮಾಡಬೇಕಿತ್ತು ಕಂಪ್ಲೀಟ್ ಗಳನ್ನ ಮಾಡಬೇಕಿತ್ತು ಇನ್ನು ಆ್ಯಕ್ಟಿವಿಟಿ ಫೋರ್ ಪಾಯಿಂಟ್ ಸವೆನ್ಗೆ ಬರೋದಾದರೆ ಇಲ್ಲಿನೂ ಕೂಡ ಏನು ಮಾಡಿದ್ದಾರೆ ಕನ್ಸಿಡರ್ ದ ಪಾಯಿಂಟ್ಸ್ ಗಿವನ್ ಇನ್ ಬ್ರಕೆಟ್ಸ್ ಅಂತ ಕೊಟ್ಟಿದ್ದಾರೆ ಇವುಗಳನ್ನು ತಗೊಂಡು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಒಂದು ಕನ್ವರ್ಷೇಷನ್ಸನ್ನು ಬಿಲ್ಡ್ ಮಾಡಬೇಕು ಯು ವೇರ್ ಶಾಲ್ ವಿ ಗೋ ಪಿಕ್ನಿಕ್ ಇನ್ ದ ಸಮರ್ ಫ್ಯಾಮಿಲಿ ವಿಶಾಲ್ ಗೋ ಟು ಮೈಸೂರು ಯು ಫಾರ್ ಸಮರ್ ಫಾರ್ ಸಮರ್ ವಿ ಹಾಲ್ಟ್ ಗೋ ಟು ಎನಿ ಬೀಚ್ ಫ್ಯಾಮಿಲಿ ಬೆಟರ್ ಗೋ ಟು ವಾಟರ್ ಲೈನ್ ಯು ಓಕೆ ವೆನ್ ಶಾಲ್ ವಿ ಗೋ ಫ್ಯಾಮಿಲಿ ಮೇ ಸೆಕೆಂಡ್ ಯು ವಿ ಗೋ ವಂಡರ್ ಲಾ ದೆ ಮೈಸೂರು ವೀ ಸ್ಟೇ ಫ್ಯಾಮಿಲಿ ಓಕೆ ವೀ ಅಗ್ರಿ ಫೋರ್ ಪಾಯಿಂಟ್ ಏಯ್ಟಲ್ಲಿ ಆಲ್ರೆಡಿ ಎನಿ ಟಾಪಿಕ್ ಅನ್ನು ನೀವು ತೊಗೊಂಡು ಏನು ಮಾಡಬೇಕಾಗಿತ್ತು ಕನ್ವರ್ಜೇಷನ್ ಅನ್ನು ಬರೀಬೇಕು ನಾನಿಲ್ಲಿ ಫಸ್ಟ್ ಒಂದು ತೊಗೊಂಡಿದ್ದೀನಿ ಅ ಸ್ಟೂಡೆಂಟ್ ಎನ್ಕ್ವೈರಿಂಗ್ ಅಬೌಟ್ ದ ಸ್ಕೂಲ್ ಟೂರ್ ವಿತ್ ದ ಟೀಚರ್ ಅದ್ರ ಮೇಲೆ ಇರತಕ್ಕಂಥ ಕನ್ವರ್ಜೇಷನ್ ಸ್ಟೂಡೆಂಟ್ ಕೇಳ್ತಾನೆ ಹೈ ಸರ್ ಗುಡ್ ಮಾರ್ನಿಂಗ್ ಟೀಚರ್ ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ ಫೆನ್ ಶಾಲ್ ವಿ ಗೋ ಟು ದ ಟೂರ್ ಸರ್ ಟೀಚರ್ ಇನ್ ದ ನೆಕ್ಸ್ಟ್ ಮಂತ್ ಸ್ಟೂಡೆಂಟ್ ಹೌ ಮೆನಿ ಡೇಟ್ ಸರ್ ಟೀಚರ್ ತ್ರೀ ಡೇಸ್ ಸ್ಟೂಡೆಂಟ್ ವಿಚ್ ಆರ್ ದ ಪ್ಲೇಸಸ್ ಸರ್ ಟೀಚರ್ ಬ್ಯಾಂಗ್ಳೂರ್ ಮೈಸೂರು ಪಡಗೂ ಸ್ಟೂಡೆಂಟ್ ವಾಟ್ ಈಸ್ ದ ಫೀ ಸರ್ ಟೀಚರ್ ತ್ರೀ ತೌಸಂಡ್ ರುಪೀಸ್ ಸ್ಟೂಡೆಂಟ್ಸ್ ಓಕೆ ಸರ್ ಥ್ಯಾಂಕ್ ಯು ಅಂತಕ್ಕಂಥದ್ದಿತ್ತು ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಸೆವೆಂತ್ ಸ್ಟ್ಯಾಂಡರ್ಡ್ನ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ನಾಲ್ಕನೆಯ ಲರ್ನಿಂಗ್ ಔಟ್ಕಮ್ ಇಟ್ ಮೀನ್ಸ್ ನಾಲ್ಕನೆಯ ಕಲಿಕಾಫಲದ ಉತ್ತರಗಳನ್ನು ನಿಮಗೆ ಕೊಟ್ಟಿದ್ದೀನಿ ಸೊ ಆಲ್ರೆಡಿ ನಮ್ಮ ಕನ್ನಡ ಆಮೇಲೆ ಸಮಾಜ ವಿಜ್ಞಾನ ಹಿಂದಿ ವಿಷಯದ ವಿಡಿಯೋಗಳನ್ನು ಸಹಿತ ತಪ್ಪದೆ ನೀವು ನಮ್ಮ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಆಲ್ಮೋಸ್ಟ್ ವಿಡಿಯೋಗಳನ್ನು ನೋಡಿದ ಕೂಡಲೇ ನಿಮ್ಮ ಫ್ರೆಂಡ್ ಸರ್ಕಲ್ ಗೆ ಶೇರ್ ಮಾಡೋದನ್ನು ಮರಿಬೇಡಿ ಯಾಕಂದ್ರೆ ನಿಮ್ಮ ಒಂದು ಲೈಕ್ ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನ್ ಅನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ ವೀಡಿಯೋದಲ್ಲಿ